ಆಹಾರ, ಮಕ್ಕಳಿಗೆ ಯಾವ ರೀತಿಯ ಆಹಾರವನ್ನು ಕೊಡಬೇಕು? ಆಹಾರ ಅಂದರೆ ಕೇವಲ ಸೇವಿಸುವ ಆಹಾರ ಅಲ್ಲ, ಬುದ್ಧಿಗೆ ಯಾವ ರೀತಿಯ ಆಹಾರವನ್ನು ಕೊಡಬೇಕು ಅಂತ.
ನಾನು ನೋಡಿದ್ದೇನು ಅಂದರೆ, ಹಣ್ಣುಗಳನ್ನು ಕೂಡ ಆ್ಯಪಲ್ ಕಟ್ ಮಾಡಿ ಅದನ್ನು ಸ್ವಲ್ಪ ಎಣ್ಣೆಯಲ್ಲಿ ಹಾಕಿಬಿಟ್ಟು ಹುರಿದು ಅದಕ್ಕೆ ಮಸಾಲೆ ಹಾಕಿ ಕೊಡ್ತಾರೆ. ನಮಗೆ ಏನು ಬೇಕು ಅನ್ನೋದನ್ನು ನಾವೇ ತಿಳ್ಕೊಬೇಕು. What is the purpose of your life? ಯಾರೋ ಏನೋ ತಿಂತಾರೆ ನಾವು ತಿನ್ನೋದಲ್ಲ, ಅಥವಾ ಯಾರೋ ಏನೋ ಕುಡಿತಾರೆ ಅಂತ ನಾವು ಕುಡಿಯೋದಲ್ಲ. ನಿಮಗೆ ಏನು ಬೇಕು, ನೀವು ಏನು ಆಗಬೇಕು ಅಂತಿದ್ದೀರಿ ಜೀವನದಲ್ಲಿ.
ನಮಸ್ತೆ ವೀಕ್ಷಕರೇ, ಇವಾಗ ನಮ್ಮ ಜೊತೆಗಿದ್ದಾರೆ ವ್ಯಕ್ತಿತ್ವ ವಿಕಸನ Samyukta Karnataka ದ ಮಾಲಿಕೆಯಲ್ಲಿ ಪೂಜ್ಯ ಗುರುಗಳಾದಂತಹ ಯೋಗಿ ದೇವರಾಜ್ ಅವರು. ಕಾರ್ಯಕ್ರಮಕ್ಕೆ ಅವರಿಗೆ ಆತ್ಮೀಯ ಸ್ವಾಗತವನ್ನು ಕೋರೋಣ. ಸ್ವಾಗತ ಗುರುಗಳೇ.
ಧನ್ಯವಾದಗಳು. ನಮಸ್ತೆ.
ನಮ್ಮ ಮಕ್ಕಳ ಕುರಿತಾದ ವ್ಯಕ್ತಿತ್ವ ವಿಕಸನ ಮಾಲಿಕೆಯಲ್ಲಿ ಇಂದು ಆಹಾರ, ಮಕ್ಕಳಿಗೆ ಯಾವ ರೀತಿಯ ಆಹಾರವನ್ನು ಕೊಡಬೇಕು? ಆಹಾರ ಅಂದರೆ ಕೇವಲ ಸೇವಿಸುವ ಆಹಾರ ಅಲ್ಲ, ಬುದ್ಧಿಗೆ ಯಾವ ರೀತಿಯ ಆಹಾರವನ್ನು ಕೊಡಬೇಕು ಅಂತ ಗುರುಗಳು ಚರ್ಚೆ ಮಾಡ್ತಾರೆ. ಬನ್ನಿ ವೀಕ್ಷಕರೇ.
ನಾವು ನಮ್ಮ ಪಂಚೇಂದ್ರಿಯಗಳ ಮೂಲಕ ಇನ್ಪುಟನ್ನು ನಾವು ತಗೋತೀವಿ.
ಹೌದು.
ಅದಷ್ಟೂ ಆಹಾರ ಅಂತ ಹೇಳ್ತೀವಿ ಯೋಗದ ಮೂಲಕ. ಆದರೆ ಮೊದಲನೇದಾಗಿ ಫಸ್ಟು ನಮ್ಮ ಬಾಯಿಂದ ಸ್ವೀಕರಿಸುವಂಥ ಆಹಾರದ ಬಗ್ಗೆ ಮಾತಾಡೋಣ. Again it's a vast subject.
ಹೌದು ಗುರುಗಳೇ, ಹೌದು.
ಈಗ ನಾವೇನು ಮಾಡ್ತಾ ಇದ್ದೀವಿ ಅಂದರೆ, ಸ್ಪೆಷಲಿ ನಾನು ನಿಮಗೆ ಒಂದು ಒಳ್ಳೆ ಎಕ್ಸಾಂಪಲ್ ಕೊಡಬೇಕು ಅಂದರೆ, ಡೆಲ್ಲಿಗೆ ನಾನು ಫಸ್ಟ್ ಟೈಮ್ ಒಂದು 25, 30, 30 ಅಲ್ಲ 40 ವರ್ಷಗಳ ಹಿಂದೆ ನಾನು ಹೋದಾಗ ನಾನು ನೋಡಿದ್ದೇನು ಅಂದರೆ, ಹಣ್ಣುಗಳನ್ನು ಕೂಡ ಆ್ಯಪಲ್ ಕಟ್ ಮಾಡಿ ಅದನ್ನು ಸ್ವಲ್ಪ ಎಣ್ಣೆಯಲ್ಲಿ ಹಾಕಿಬಿಟ್ಟು ಹುರಿದು ಅದಕ್ಕೆ ಮಸಾಲೆ ಹಾಕಿ ಕೊಡ್ತಾರೆ.
ಓಕೆ.
ಇದು ಏನಿದು? ನಾವು ಯಾವ ಮಟ್ಟಕ್ಕೆ ಹೋಗಿದ್ದೀವಿ ಆ್ಯಕ್ಚುಲಿ. ಆತ್ಮದರ್ಶನ ಯೋಗ ಅಂತ ನಾವೊಂದು ಪ್ರೋಗ್ರಾಮ್ ಕಂಡಕ್ಟ್ ಮಾಡಿದಾಗ ಅದ್ರಲ್ಲಿ ನಾನು ಹೇಳ್ತೀನಿ ಯಾವಾಗಲೂ, ದೇವರು ಯಾವುದನ್ನು ಹೇಗೆ ಕೊಟ್ಟಿದ್ದಾನೋ ಹಾಗೆ ಉಪಯೋಗಿಸಿ ಅಂತ.
ಹಾಗೆ ಸ್ವೀಕಾರ ಮಾಡಬೇಕು ಅನ್ನುವಂಥದ್ದು.
ಒಂದೇ ಈಗ ದೇವರು ಕಾಫಿ ಮಾಡಿಕೊಟ್ಟಿಲ್ಲ, ಬಟ್ ನಾವು ಕಾಫಿಗೆ ಅಡ್ಜಸ್ಟ್ ಆಗಿಬಿಟ್ಟಿದ್ದೀವಿ, ಅಡಿಕ್ಟ್ ಆಗಿಬಿಟ್ಟಿದ್ದೀವಿ,
ನಿಜ ನಿಜ. ಸಂಜೆ ಬೆಳಿಗ್ಗೆ ಆದರೆ ಕರೀತಾ ಇರುತ್ತೆ ಕಾಫಿ ಬಟ್ಲು.
ಬೇಕೇ ಬೇಕು ಅಂತ. ಹಾಂ, ಅಲ್ಲ, ಎದ್ದಿದ ತಕ್ಷಣವೇ we start with bed coffee.
Yes yes.
ಅಲ್ಲಿಂದ ಪ್ರಾರಂಭ ಮಾಡ್ತೀವಿ ನಮ್ಮ ಜೀವನ. ಎಷ್ಟನ್ನ ನಾವು ಅಲ್ಲ, ಸಿಕ್ಕರೆ ಸರಿ, ಸಿಗದೆ ಹೋದರೂ ಸರಿ ಅನ್ನೋದಿದ್ರೆ ಅದು ಫ್ರೀಡಮ್, ಅದನ್ನು ಯೋಗ ಹೇಳ್ತಾರೆ. ಅದೇ ರೀತಿ ಇನ್ನು ಊಟಕ್ಕೆ ಬಂದಾಗ ನಮ್ಗೆ ಯಾವಾಗಲೂ ಕೂಡ ಊಟದಲ್ಲಿ ಇವತ್ತು ಮಾರ್ಕೆಟಲ್ಲಿ ಏನು ಸಿಗ್ತದೋ ಅದು. ಈಗ ನೋಡಿ, ಒಂದು 20 ವರ್ಷಗಳ ಹಿಂದೆ ಪಿಜ್ಜಾ ಸಿಗ್ತಿರ್ಲಿಲ್ಲ
ನಮ್ಮ ದೇಶದಲ್ಲಿ ಸಿಗ್ತಾ ಇರಲಿಲ್ಲ ಗುರುಗಳೇ.
ಹಾಂ, ಆದರೆ ಈಗ ಮೇಯ್ನ್ ಏನೇ ಒಂದು ಒಳ್ಳೆ ವಿಚಾರ ಆಗಿದೆ, ಪಾರ್ಟಿ ಕೊಡಬೇಕು ಅಂದ ತಕ್ಷಣ ಪಿಜ್ಜಾ, ಅದರೊಳಗೆ ಯಾವ ಪಿಜ್ಜಾ ಏನು ಹಂಗೆ ಹೋಗ್ತಾ ಇದ್ದೀವಿ ನಾವು, ಆ ರೀತಿ ನಾವು ಹೋಗ್ತಾ ಇದ್ದೀವಿ.
ಪಿಜ್ಜಾ ಪಾರ್ಟಿ, ಚಿಕನ್ನು, ಇನ್ನೇನೋ ಒಂದು.
ಇನ್ನು ನೆಕ್ಸ್ಟು ನಾನ್ ವೆಜಿಟೇರಿಯನ್ ಫುಡ್ಡು 30-40 ವರ್ಷಗಳ ಹಿಂದೆ ಅಷ್ಟು ತಿಂತಾ ಇರಲಿಲ್ಲ ಅಂತ ನನಗೆ ಅನಿಸುತ್ತೆ. ಇವತ್ತು ನೀವು ಬೆಂಗಳೂರಿನಲ್ಲಿ ಒಂದು ರೋಡಲ್ಲಿ ನಡ್ಕೊಂಡು ಹೋದರೆ ಎವರಿ ಆಲ್ಟರ್ನೇಟಿವ್ ಅಥವಾ ಒಂದು 5ರಲ್ಲಿ 10ರಲ್ಲಿ ಒಂದೊಂದು ಹೋಟೆಲ್ ಇದ್ದೇ ಇದೆ. ಅದರೊಳಗೂ ನಾನ್ ವೆಜ್, ಅದರೊಳಗೂ ಬೇರೆ ಬೇರೆ ಅದೇನೇನೋ ಬಿರಿಯಾನಿಗಳು ಶುರುವಾಗಿ ಹೋಗ್ಬಿಟ್ಟಿದೆ.
ಹೌದು ಹೌದು ಹೌದು.
ನನಗನ್ಸುತ್ತೆ ಯಾತಕ್ಕೆ ಇಷ್ಟೊಂದು ಅಂತ. ಅದು ಏನು ಎಫೆಕ್ಟ್ ಆಗ್ತಾ ಇದೆ ಅಂದರೆ, it is creating lot of violent thoughts.
ಹ್ಞೂ ಹ್ಞೂ
ಅದಕ್ಕೋಸ್ಕರನೇ ವೈಲೆನ್ಸ್ ಜಾಸ್ತಿ ಆಗ್ತಾ ಇದೆ ಬೆಂಗಳೂರಿನಲ್ಲಿ.
ಹ್ಞೂ ಹ್ಞೂ
ಜೊತೆಗೆ ನೀವು ಏನು ಊಟ ಮಾಡ್ತೀರಿ ಅದೇ ನೀವು ಆಗಿರ್ತೀರಿ ಅಂತ. ಒಂದು ಎಕ್ಸಾಂಪಲ್ ನೀವು ತಗೊಂಡ್ರೆ ಆನೆ, ಹೌದು, ಆನೆ ತಗೊಳ್ಳಿ ನೀವು, ಹುಲ್ಲು ತಿಂತದೆ, ಹಸಿರನ್ನು ತಿಂತದೆ, ಅದು ಅಷ್ಟು ದೃಢವಾಗಿದೆ, ತುಂಬ ಶಕ್ತಿಯುತವಾಗಿದೆ.
ಆಹಾರದಂತೆ ಆಹಾರದಂತೆ ಮನಸ್ಸು ಅಂತ ಹೇಳ್ತಾರಲ್ಲ ಗುರುಗಳು. ಹ್ಞೂ ಹ್ಞೂ ಹೌದು.
ಆದರೆ ತಿನ್ನೋದು ವೆಜಿಟೇರಿಯನ್ನೇ. ಆದರೆ ಅದನ್ನು ನಾವು ಅಕ್ಸೆಪ್ಟ್ ಮಾಡಲ್ಲ.
ಹ್ಞೂ
ನಾವು ಅಕ್ಸೆಪ್ಟ್ ಮಾಡೋದೇನು, ಆದರೆ ಅಂಥದ್ದನ್ನು ಸಣ್ಣದಾದರೂ ಕೂಡ ಸಿಂಹ ಸಾಯಿಸಿಬಿಡುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಆದರೆ ನಮಗೆ ವಿಚಾರ ಮಾಡಬೇಕಾಗಿರೋದು ಸಾಯಿಸೋದನ್ನು ಅಥವಾ ಬದುಕೋದನ್ನು ಅಂತ.
ಹ್ಞೂ ಹ್ಞೂ ಹ್ಞೂ
ಸಿಂಹ ನಮ್ಗೆ ಏನು ಹೇಳ್ಕೊಡುತ್ತೆ, ಹುಲಿ ಏನು ಹೇಳ್ಕೊಡುತ್ತೆ, ಸಾಯಿಸೋದನ್ನು ಹೇಳ್ಕೊಡುತ್ತೆ.
ಹೌದು,
ಆನೆ ಯಾವುದನ್ನು ಸಾಯಿಸಲ್ಲ.
ಭಾಳ ಶಾಂತವಾದಂಥ ಜೀವಿ ಅದು.
ನೋಡಿ, ಶಾಂತವಾದಂತಹ ಜೀವನ. ನಮಗೆ ಏನು ಬೇಕು ಅನ್ನೋದನ್ನು ನಾವೇ ತಿಳ್ಕೋಬೇಕು. What is the purpose of your life?
Your food.
ನಾವು ನೆಮ್ಮದಿಯಾಗಿರಬೇಕು, ಬೇರೆಯವ್ರನ್ನೂ ನೆಮ್ಮದಿಯಾಗಿರೋಕೆ ಬಿಡಬೇಕು ಅಂದಾಗ you should be a vegetarian.
ಹ್ಞೂ ಹ್ಞೂ
ಅದನ್ನು ಆನೆ ಕಲಿಸುತ್ತೆ, ಸಿಂಹ ಕಲಿಸಲ್ಲ.
ಹ್ಞೂ
ಇದು ವ್ಯತ್ಯಾಸ ಆಗುತ್ತೆ. ಸೊ ನಾವು ತಿನ್ನುವ ಆಹಾರದ ಮೇಲೆ ನಮ್ಮ ಜ್ಞಾನ ಹೋಗ್ತದೆ. ಈಗ ಒಂದು ಎಕ್ಸಾಂಪಲ್, ಈವನ್ ವೆಜಿಟೇರಿಯನ್ ಫುಡ್ಡೇ ತಗೊಳ್ಳಿ ನೀವು. ಒಂದು ದಿವಸ ಒಂದು ಎಕ್ಸ್ಪೆರಿಮೆಂಟನ್ನು ಮಾಡಿ, ಸಾಕು ಅನ್ನೋಷ್ಟು ತಿಂದುಬಿಡಿ.
ಹ್ಞೂ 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 ಹ್ಞೂ
ತಿಂದ ಮೇಲೆ ನಿಮ್ಮ ಮನಸ್ಸಿಗೆ ಏನಾಗುತ್ತೆ ನೋಡಿ, ಎಲ್ಲೋ ಒಂದು ಕಡೆ ಮಲಕ್ಕೊಂಡ್ರೆ ಒಳ್ಳೇದಲ್ಲಪ್ಪ ಅನ್ನಿಸ್ತಿರ್ತದೆ.
ಹ್ಞೂ
ವೆಜಿಟೇರಿಯನ್ ಫುಡ್ಡೇನೇ ನೀವು ಜಾಸ್ತಿ ತಿಂದಾಗ ಹಾಗಾದಾಗ, ಇನ್ನು ನಾನ್ ವೆಜಿಟೇರಿಯನ್ ಫುಡ್ಡನ್ನು ತಿಂದಾಗ ಏನಾಗ್ತದೆ?
ಹ್ಞೂ ಹ್ಞೂ
ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾನೇ I am a non vegetarian long back.
ಹ್ಞೂ ಹ್ಞೂ ಓಕೆ,
ನನಗೆ ಹೊಟ್ಟೆ ನೋವು ಬರ್ತಾಯಿತ್ತು 20 ದಿವಸಕ್ಕೆ, ಒಂದು ತಿಂಗಳಿಗೆ. ನಾನು ಡಾಕ್ಟ್ರ್ ಹತ್ರ ಹೋಗಿ ಕೇಳಿದೆ, ಡಾಕ್ಟ್ರೇ ನನಗೆ ಹೊಟ್ಟೆ ನೋವು ಬರುತ್ತೆ ಆಗಾಗ ಅಂತ. ಆಗಾಗ ಅಲ್ಲ, ಯಾವಾಗ ಬರುತ್ತೆ ಅನ್ನೋದನ್ನು ನನಗೆ ಹೇಳಿ ಅಂದರು.
ಸರಿ.
ಫೈಂಡ್ ಔಟ್ when ಅಂತ.
ಹ್ಞೂ ಹ್ಞೂ
ನಾನು ಆವಾಗ ಡೆಲ್ಲಿನಲ್ಲಿ ಕೆಲಸ ಮಾಡ್ತಾ ಇದ್ದೆ.
ಹ್ಞೂ ಹ್ಞೂ
ಅಲ್ಲಿ ಒಂದು ಕರೋಲ್ ಬಾಗ್ ಅಂತ ಒಂದು ಜಾಗ ಇದೆ. ಅಲ್ಲಿ ಹೋದಾಗ ಒಳ್ಳೆ ಬಟರ್ ಚಿಕನನ್ನು ಹಾಕಿರ್ತಾರೆ, ಅದು ನೋಡಿ ತಿಂದ್ಬಿಡ್ತಿದ್ದೆ. ನೆಕ್ಸ್ಟ್ ಡೇಯಿಂದನೇ 3-4 ದಿವಸ ನನಗೆ ಹೊಟ್ಟೆ ನೋವು ಇರ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಆದರೆ ನನಗೆ ಗೊತ್ತಿರಲಿಲ್ಲ. ಅಂದರೆ ಅಷ್ಟು ಗೊತ್ತಿಲ್ಲದೆ ನಾವು ಬದುಕ್ತಾ ಇದ್ದೀವಿ. ಡಾಕ್ಟ್ರ್ ಹತ್ರ ಹೋಗಿ ಹೇಳಿದೆ, ಡಾಕ್ಟ್ರೇ ನಾನು ಯಾವಾಗ ಯಾವಾಗ ತಿಂತೀನೋ ಅವಾಗ ಬರುತ್ತೆ, ಹಾಗಾದರೆ ಬಿಟ್ಟು ಬಿಡಿ ಅಂದರು, ಟ್ರೈ ಮಾಡಿ ಅಂದರು. ನಾನು ಬಿಟ್ಟೆ, ಅವತ್ತಿಂದ ಹೊಟ್ಟೆ ನೋವು ಹೋಯಿತು. Simple, very simple. ನಿಮಗೆ ಯಾವಾಗ ಯಾವ ನೋವು ಬರ್ತದೆ, ಅದಕ್ಕೆ ಕಾರಣ ಏನು, ಅದನ್ನು ಬಿಟ್ಟರೆ ಮುಗಿದೋಯ್ತು. ನೋಡಿ, ನಾನು ಅವತ್ತಿಂದ ಇವತ್ತಿನವರೆಗೆ ನಾನು ಮುಟ್ಟಲೇ ಇಲ್ಲ, ಅವತ್ತಿಂದ ಇವತ್ತಿನವರೆಗೆ ಹೊಟ್ಟೆ ನೋವಿಲ್ಲ. Very simple.
ಹ್ಞೂ ಹ್ಞೂ ಹ್ಞೂ
ಸೊ ಇದನ್ನು ನಾವು ಅಳವಡಿಸಿ, ಅಂದರೆ ಯಾರೋ ಏನೋ ಮಾಡ್ತಾರೆ ಅಲ್ಲ, ಯಾರೋ ಏನೋ ತಿಂತಾರೆ ನಾವು ತಿನ್ನೋದಲ್ಲ, ಅಥವಾ ಯಾರೋ ಏನೋ ಕುಡಿತಾರೆ ಅಂತ ನಾವು ಕುಡಿಯೋದಲ್ಲ. ನಿಮಗೆ ಏನು ಬೇಕು, ನೀವು ಏನು ಆಗಬೇಕು ಅಂತಿದ್ದೀರಿ ಜೀವನದಲ್ಲಿ, ನಿಮ್ಮ ಪರ್ಪಸ್ ಆಫ್ ಲೈಫ್ ಮೇಲೆ ನಿಮ್ಮ ಫುಡ್ಡು ಡಿಪೆಂಡ್ ಆಗಿರ್ತದೆ.
ನಿಜ ಗುರುಗಳೇ, ಇವತ್ತು ಹೆಚ್ಚಿನ ಒಂದು ಏನು ಟೇಸ್ಟ್ ಫುಡ್ ಆಗಿರ್ಬೋದು, ಕಲರ್ ಆಗಿರ್ಬೋದು, ಇದೆಲ್ಲ ಹೆಚ್ಚು ಹೆಚ್ಚು ಬಳಕೆ ಮಾಡುವಂಥ ಆಹಾರನೇ ನಮಗೆ ಕಣ್ಣಿಗೆ ಎದ್ದು ಕಾಣುತ್ತೆ ಅಂತ ಹೇಳ್ತೀವಿ. ಕೆಂಪು ಕೆಂಪಗೆ ಕಬಾಬ್ ಮಾಡಿರ್ತಾರೆ, ಅದು ಅಂದರೆ ಆ ತಿನ್ನುವಂಥ ನಮಗೆ ಉತ್ತೇಜನ ಕೊಡುತ್ತೆ. ಆಮೇಲೆ ಅದನ್ನು ತಿಂದಾಗ ನಮ್ಮ ಟೇಸ್ಟ್ ಬಡ್ಡು ಇದಾಗ್ಬಿಡುತ್ತೆ. ಈ ರೀತಿ ಮಕ್ಕಳಿಗೆ ಇನ್ನೂ ಹೆಚ್ಚು ಅವ್ರಿಗೆ ಅಟ್ರಾಕ್ಷನನ್ನು ಕ್ರಿಯೇಟ್ ಮಾಡ್ತಾ ಇದೆ ಈ ವ್ಯಾಪಾರಿ ಇದು. ಮಕ್ಕಳಿಗೆ ಯಾವ ಒಂದು ಆಹಾರವನ್ನು ಅಂದರೆ ಮನೆಯಲ್ಲಿ ಕೊಡುವಂಥ ಆಹಾರ ಒಳ್ಳೆಯದು ಅಥವಾ ಹೊರಗಡೆ ಕೊಡುವಂಥ ಆಹಾರ ಒಳ್ಳೆಯದು? ಇದರಲ್ಲಿ
ಯಾವುದೇ ಕಾರಣಕ್ಕೆ ಮನೆಯಲ್ಲಿ ಮಾಡಿರೋ ಆಹಾರ the best. ಒಂದು ಮನೆಯಲ್ಲಿ ಕೂಡ ನಾವು ಸಾಕಷ್ಟು ಬೇರೆದೆಲ್ಲ ಸೇರಿಸ್ತಾ ಇದ್ದೀವಿ, ಅದನ್ನು ತೆಗೆದು ನ್ಯಾಚುರಲ್ ಫುಡ್, ಆದಷ್ಟು ನ್ಯಾಚುರಲ್ ಫುಡ್. ಈಗ ಅದಕ್ಕೇನಾದರೂ ಬೇಕು ಅಂದರೆ ಬೇಕಾದಷ್ಟಿದೆ ನಮ್ಮಲ್ಲಿ. ಸ್ವಲ್ಪ ಲಿಂಬು, ಸ್ವಲ್ಪ ಉಪ್ಪು ಹಾಕಿದರೆ ಅದನ್ನು ಬೇರೆ ಥರ ಟೇಸ್ಟ್ ಕೊಡುತ್ತೆ. ಇನ್ನು ಪೆಪ್ಪರ್ ಹಾಕಿದರೆ ಅದು ಬೇರೆ ಟೇಸ್ಟ್ ಕೊಡ್ತದೆ.
ಹುಣಸೆ ಹಣ್ಣು,
ಹುಣಸೆ ಹಣ್ಣು, ಮೆಂತ್ಯ, ಈ ಥರದ್ದು ಹಾಕ್ತಾ ಹೋದಷ್ಟು ಕೂಡ ಡಿಫ್ರೆಂಟ್ ಟೇಸ್ಟನ್ನು ಕೊಡ್ತದೆ. ಆ ಟೇಸ್ಟನ್ನು ಮಾಡೋದನ್ನು ಅಮ್ಮಂದಿರು ಕಲಿಬೇಕು ಅಷ್ಟೇ. ಅವರಿಗೆ ಸಮಯ ಇಲ್ಲದೆ ಇರೋದ್ರಿಂದ they are depending upon hotel. ಆವಾಗ ಎಲ್ಲ ಸಮಸ್ಯೆಗಳು ನಮಗೆ ಬರ್ತಾ ಇದೆ, ಓನ್ಲಿ because of food.
ಹೌದು, ಆಹಾರದಿಂದ ಸಾಕಷ್ಟು ಸಮಸ್ಯೆಗಳನ್ನ ನಮ್ಮ ದೇಶದ ಪ್ರಜೆಗಳಾದಂಥ ಮತ್ತು ಮಕ್ಕಳು ಸತ ಇವತ್ತು ಅನುಭವಿಸ್ತಾ ಇದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳಿಗೆ ಭೀಕರವಾದಂಥ ಕಾಯಿಲೆಗಳು, ಕ್ಯಾನ್ಸರ್ನಂಥ ಭೀಕರ ಕಾಯಿಲೆಗಳು, ಈ ಬೆಂಗಳೂರಿನಲ್ಲಿಯೇ ಹೊಟ್ಟೆ ಕ್ಯಾನ್ಸರ್ ತುಂಬ ಹೆಚ್ಚಾಗ್ತಾ ಇದೆ. ಇದನ್ನೆಲ್ಲ ಹಿನ್ನೆಲೆಯಾಗಿ ಇಟ್ಕೊಂಡು ನೋಡಿದ್ರೆ ಗುರುಗಳು ಕೊಟ್ಟಂತಹ ಒಂದು ಏನು ಪರಿಹಾರೋಪಾಯ ಎಲ್ರಿಗೂ ಬಹಳ ಉತ್ತಮ ಅಂತ ನಾನು ಭಾವಿಸ್ಕೋತಾ ಇದ್ದೇನೆ. ಇಂದಿನ ಸಂಚಿಕೆಗೆ ವಿರಾಮವನ್ನು ಕೋರುತ್ತಾ ವೀಕ್ಷಕರಿಗೆ ಧನ್ಯವಾದಗಳು.